ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನಾನಿವತ್ತು day four ವೆಯ್ಟ್ ಲಾಸ್ ಜರ್ನಿನ ನಿಮ್ಮ ಹತ್ರ ಶೇರ್ ಮಾಡ್ಕೋತಿದ್ದೀನಿ ಸ್ನೇಹಿತರೆ. ಡೇ ಫೋರ್ ಜರ್ನಿ ಯಾವ ಥರ ಹೋಯ್ತು ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನಾನು ಬರೀ ವೆಯ್ಟ್ ಲಾಸ್ ಜರ್ನಿನ ಅಷ್ಟೇ ಶೇರ್ ಮಾಡ್ಕೊತೀನಿ. ಅಂದರೆ ನಾನು ಏನೇನು ತಿಂತೀನಿ, ಏನೇನು ಕುಡಿತೀನಿ ಅದು ಮಾತ್ರ ಶೇರ್ ಮಾಡ್ಕೊತಿದ್ದೀನಿ. ಸೊ ನನಗೆ ಯಾವ ಥರ ವ್ಲಾಗ್ ಮಾಡಿಸ್ಬೇಕು ಅಥವಾ ವೀಡಿಯೋಗಳನ್ನ ಯಾವ ಥರ ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಸೊ ಸಾಧ್ಯ ಆದ ಮಟ್ಟಿಗೆ ನಾನು ಮಾಡ್ತಿದ್ದೀನಿ ಸ್ನೇಹಿತರೆ. ಸೊ ಯಾರಿಗೆಲ್ಲ ಈ ವಿಡಿಯೋಸ್ ಇಷ್ಟ ಆಗ್ತಿದೆ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವಾಗ ಬನ್ನಿ. ನಾನು ಬೆಳಿಗ್ಗೆ ಆರು ಗಂಟೆಗೆ ಸ್ನೇಹಿತರೆ ಇವತ್ತು ನಾನು ಡಿಟಾಕ್ಸಿವ್ ಡ್ರಿಂಕ್ನ ಮಾಡ್ಕೊಂಡು ಕುಡಿತಿದ್ದೀನಿ. ಸೊ ಡಿಟಾಕ್ಸಿವ್ ಡ್ರಿಂಕ್ಗೆ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಎರಡು ಎರಡರಿಂದ ಮೂರು ಚಕ್ಕೆ ಪೀಸು ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕಿದ್ದೀನಿ ಸ್ನೇಹಿತರೆ. ಸೊ ಅರ್ ಅರಿಶಿನ ಪುಡಿ ಹಾಕೋದ್ರಿಂದ ನಮ್ಮ ಇಮ್ಯುನಿಟಿನ ಜಾಸ್ತಿ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಅದರಿಂದ ನಾನು ಅರಿಶಿನ ಪುಡಿನೂ ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ. ನೀವು ಬೇಕಾದರೆ ಶುಂಠಿನೂ ಆ್ಯಡ್ ಮಾಡ್ಕೋಬೋದು. ಸೊ ನಾನು ಇದನ್ನು ಆದಷ್ಟು ಬಿಸಿ ಇದ್ದಾಗಲೇ ಸಿಪ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಅದಾದಮೇಲೆ ನಾನು ಒಂದು ಲೀಟ್ರಷ್ಟು ನೀರನ್ನ ಕುಡಿದೆ. ಸೊ ಅಂದರೆ ತಿಂಡಿ ಆಗೋದು ಮಾಡೋದು ಹನ್ನೊಂದು ಗಂಟೆ ಆಯಿತು, ಅಷ್ಟರೊಳಗೆ ಇದು ಮಾಡಿದೆ. ಆಮೇಲೆ ನಾನು ಎರಡು ಅಕ್ಕಿ ರೊಟ್ಟಿನ ತಿಂದೆ. ಅಕ್ಕಿ ರೊಟ್ಟಿಗೆ ಸ್ವಲ್ಪ ಬದನೆಕಾಯಿ ಪಲ್ಯನ ಮಾಡಿದ್ದೆ. ಸೊ ಅದು ಕೂಡ ತೊಗೊಂಡೆ ಸ್ನೇಹಿತರೆ. ಎರಡು ರೊಟ್ಟಿ ಜಾಸ್ತಿ ಆಯಿತು ಅನಿಸ್ತು, ಬಟ್ ಪರವಾಗಿಲ್ಲ ಅಂತೇಳಿ ತೊಗೊಂಡೆ. ಅದಾದಮೇಲೆ ಸುಮಾರು ಮೂರು ಗಂಟೆ ಆ ಟೈಮಿಗೆ ಒಂದು ಲೋಟ ಟೀ ಕುಡಿದೆ. ಸೊ ಐದು ಗಂಟೆಲಿ ಹೊಟ್ಟೆ ಹಸಿತಿತ್ತು ಅಂತ ಹೇಳ್ಬಿಟ್ಟು ಸೌತೆಕಾಯಿನ ಕಟ್ ಮಾಡ್ಕೊಂಡು ಕುಡಿ ತಿಂತಿದ್ದೀನಿ ಸ್ನೇಹಿತರೆ. ಸೊ ಟೀ ಕುಡ್ ಟೀ ಅಲ್ಲ, ಸಾರಿ, ಕಾಫಿ. ಸೊ ಕಾಫಿಗೆ ನಾನು ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡಿ ಕುಡಿತೀನಿ. ಸೊ ಆದಷ್ಟು ಕಾಫಿನ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಆಗೋದೇ ಇಲ್ಲ, ಆದರೂ ಕುಡ್ಕೊಬಿಡ್ತೀನಿ. ಅಷ್ಟು ಅಡಿಕ್ಟ್ ಆಗಿದ್ದೀನಿ ನಾನು ಕಾಫಿಗೆ ಅಂತ ಹೇಳ್ಬೋದು. ಸೊ ಅದಾದಮೇಲೆ ನಾನು ಸಂಜೆ ಸ್ನೇಹಿತರೆ, ಸಂಜೆ ಮೊಟ್ಟೆ ಸಾಂಬಾರನ್ನ ಮಾಡ್ತಿದ್ದೆ. ಸೊ ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ನ ಹಾಕ್ಕೊಂಡಿದ್ದೀನಿ. ಏನಾದರೂ ಮಾತಾಡಬೇಕಾದ್ರೆ ಈ ವಿಡಿಯೋನು ಕೂಡ ಹಾಕೋಣ ಅಂತ ಹೇಳಿ. ಸೊ ನಾನು ಸಂಜೆ ಸುಮಾರು ಊಟ ಮಾಡೋದು ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸುಮಾರು ಎಂಟು ಗಂಟೆ ಎಂಟು ಕಾಲು ಆ ಟೈಮಲ್ಲಿ ನಾನು ಸ್ವಲ್ಪ ರೈಸು ಮತ್ತು ಮೊಟ್ಟೆ ಸಾಂಬಾರನ್ನ ತಿಂದೆ. ಸ್ನೇಹಿತರೆ, ನನಗೆ ನಾನ್ ವೆಜ್ಜಲ್ಲಿ ಚಿಕನ್ನ ಮಟನ್ ಆಗಿರ್ಬೋದು ಅಷ್ಟು ಇಷ್ಟ ಆಗಲ್ಲ, ಆದರೆ ಮೊಟ್ಟೆ ಅಂದರೆ ತುಂಬ ಇಷ್ಟಪಡ್ತೀನಿ. ಸೊ ಅದರಿಂದ ನಾನು ಸ್ವಲ್ಪ ಮೊಟ್ಟೆಗೆ ನನಗೆ ಅನ್ನನೇ, ಮೊಟ್ಟೆ ಸಾಂಬಾರು ಆಗಿರೋದಕ್ಕೆ ಅನ್ನನೇ ತುಂಬ ಇಷ್ಟ ಆಗುತ್ತೆ. ಸೊ ಅದರಿಂದ ನಾನು ಸ್ವಲ್ಪ ಒಂದು ಬೌಲಷ್ಟು ರೈಸ್ ತೊಗೊಂಡೆ, ಒಂದು ಮೊಟ್ಟೆ ಮತ್ತು ಸ್ವಲ್ಪ ಸಾಂಬಾರು ಕೂಡ ಕನ್ಸ್ಯೂಮ್ ಮಾಡಿದೆ ಸ್ನೇಹಿತರೆ. ಸೊ ಸ್ನೇಹಿತರೆ, ಇದಾಗಿತ್ತು ನನ್ನ day four weight loss journey. ಈ ಜರ್ನಿ ಯಾರಿಗೆಲ್ಲ ಇಷ್ಟ ಆಗೈತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೇ ಫೈಯಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.